Hi friends, welcome back to my channel. ಯಾವಾಗ್ಲೂ ಬೇಳೆ ಸಾಂಬಾರು, ತರಕಾರಿ ಸಾಂಬಾರು ತಿಂದು ತಿಂದು ಬೇಜಾರಾಗಿದೆ ಅಂದರೆ ಒಂದು ಸರಿ ಈ ರೀತಿ ರಸಂನ ಮಾಡ್ಕೊತೀನಿ. ಊಟ ಬೇಡ ಅಂದವರು ಕೂಡ ಈ ರಸಂ ರುಚಿ ನೋಡಿದರೆ ಇನ್ನೊಂದು ಸ್ವಲ್ಪ ಅನ್ನ ಹಾಕಿ ಅಂತ ಕೇಳ್ತಾರೆ. ಅಷ್ಟು ರುಚಿಯಾಗಿರುತ್ತೆ ಈ ರಸಂ. ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ಬೇಗನೆ ತೋರಿಸ್ಬಿಡ್ತೀನಿ ಬನ್ನಿ. ನೀವೇನಾದರೂ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ವೀಡಿಯೋನ ಶೇರ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ ಮರಿಬೇಡಿ. ನಾನು ಯಾವುದೇ ವಿಡಿಯೋ ಹಾಕಿದ ಕೂಡಲೇ ನೋಟಿಫಿಕೇಷನ್ ಬಂದುಬಿಡುತ್ತೆ, ತಕ್ಷಣ ನೀವು ವೀಡಿಯೋನ ನೋಡ್ಬೋದು. ಇದಕ್ಕೆ ತರಕಾರಿ ಕೂಡ ತುಂಬ ಜಾಸ್ತಿ ಬೇಕಾಗೋದಿಲ್ಲ. ಒಂದೇ ಒಂದು ಈರುಳ್ಳಿನ ಈ ರೀತಿ ಸಣ್ಣದಾಗಿ ಹೆಚ್ಕೋಬೇಕು ಅಷ್ಟೇ. ಯಾವುದೇ ರೀತಿ ಬೇಳೆಗಳು ಬೇಕಾಗಲ್ಲ, ತರಕಾರಿಗಳು ಕೂಡ ಬೇಕಾಗಿಲ್ಲ. ಏನೋ ಹೊರಗಡೆ ಹೋಗಿರ್ತೀವಿ, ತಕ್ಷಣ ಮನೆಗೆ ಬಂದುಬಿಡ್ತೀವಿ, ತುಂಬ ಹೊಟ್ಟೆ ಹಸಿತಿದೆ, ಏನಪ್ಪ ಮಾಡೋದು, ಹೊರಗಡೆ ಹೋಗಿ ತಿಂದ್ಬಿಡೋದ ಅಂತ ಯೋಚನೆ ಮಾಡೋದಕ್ಕೆ ಹೋಗ್ಬೇಡಿ. ಒಂದು 5 ನಿಮಿಷದಲ್ಲಿ ಈ ಸಾಂಬಾರನ್ನು ರೆಡಿ ಮಾಡ್ಕೊಬೋದು. ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡು ಸ್ವಲ್ಪ ಹುಣಸೆ ಹಣ್ಣನ್ನು ಬಿಸಿ ನೀರಲ್ಲಿ ನೆನೆಸಿಟ್ಬಿಡಿ. ಬೇಗನೆ ಆಗ ಹುಳಿ ಬಿಟ್ಕೊಂಡ್ಬಿಡುತ್ತೆ. ಆಗ ಈ ರೀತಿ ಎಲ್ಲ ನೀಟಾಗಿ ಕೈಯಲ್ಲೇ ಕಿವುಚ್ಕೊಂಡ್ಬಿಟ್ಟು ಅದರ ರಸನೆಲ್ಲ ನೀಟಾಗಿ ತೆಗೆದ್ಬಿಡಿ. ತುಂಬಾ ರುಚಿಯಾಗಿರುತ್ತೆ. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ಈ ರಸಂನ ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ. ಈ ಹುಣಸೆ ಹಣ್ಣನ್ನೆಲ್ಲ ಚೆನ್ನಾಗಿ ಕಿವುಚ್ಕೊಂಡ್ಬಿಟ್ಟು ಈ ರೀತಿ ಸೋಸೋದ್ರಿಂದ ಆ ಹುಣಸೆ ಹಣ್ಣು ಮತ್ತು ರಸನೆಲ್ಲ ಬೇರೆ ಬೇರೆ ಮಾಡ್ಕೊಂಬಿಡಿ. ಈ ರೀತಿ ನೀಟಾಗಿ ಹುಣಸೆ ರಸನೆಲ್ಲ ತೆಗೆದ್ಬಿಡಿ. ಈಗ ಹೇಗೆ ರಸಂನ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ನಿಮಗೆ ಎಷ್ಟು ರಸಂ ಬೇಕೋ ಅಷ್ಟು ನೋಡಿಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರ್ತೀವಲ್ಲ ಹಸಿ ಈರುಳ್ಳಿನ, ಅದನ್ನೇ ಈ ಹುಣಸೆ ಹುಳಿಗೆ ಹಾಕ್ಬಿಟ್ಟು ಕೈಯಲ್ಲಿ ಚೆನ್ನಾಗಿ ಕಿವುಚ್ಕೊಳ್ಳಿ. ಈ ರೀತಿ ಕೈಯಲ್ಲೇ ಮಾಡ್ಕೊಳ್ಳೋದ್ರಿಂದ ರುಚಿ ತುಂಬಾ ಜಾಸ್ತಿ ಆಗುತ್ತೆ. ಈ ಸ್ಪೂನಲ್ಲೆಲ್ಲ ಹಾಕಿ ಕಲಸೋದ್ರಿಂದ ನೀಟಾಗಿ ರಸ ಎಲ್ಲ ಬಿಟ್ಕೊಳೋದಿಲ್ಲ, ಆವಾಗ ರಸಮ್ ಎಲ್ಲ ತುಂಬ ರುಚಿ ಇರೋದೇ ಇಲ್ಲ. ಇದಕ್ಕೀಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಅದನ್ನು ಕೂಡ ಕೈಯಲ್ಲೇ ನೀಟಾಗಿ ಎಲ್ಲನೂ ಕಲಿಸ್ಕೊಂಡ್ಬಿಡೋಣ. ಈ ರಸಮಿಗೀಗ ಒಗ್ಗರಣೆನ ಮಾಡ್ಕೋಬೇಕು. ಈಗ ಇದಕ್ಕೆ ಏನೇನು ಒಗ್ಗರಣೆ ಕೊಡಬೇಕು ಅಂತ ಬನ್ನಿ ನೋಡೋಣ. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಬಿಟ್ಟು ಚೆನ್ನಾಗಿ ಪಾತ್ರೆ ಬಿಸಿ ಆದ ನಂತರ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಬೇಕಿದ್ದರೆ ತುಪ್ಪ ಬೇಕಾದರೂ ಹಾಕ್ಕೋಬೋದು. ಎಣ್ಣೆ ಚೆನ್ನಾಗಿ ಕಾದ ನಂತರ ಒಂದು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಹಸಿ ಕರಿಬೇವು ಇಷ್ಟ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಇದಕ್ಕೆ ನೀವೇನಾದರೂ ಇಂಗನ್ನು ಬಳಸ್ತೀರಾ ಅನ್ನೋದಿದ್ರೆ ಇಂಗನ್ನು ಹಾಕ್ಕೊಳ್ಳಿ. ಆದಷ್ಟು ರಸಂಗಳಿಗೆ ಇಂಗಿದ್ದರೆ ತುಂಬಾ ರುಚಿಯಾಗಿರುತ್ತೆ, ಘಮ ಕೂಡ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಇದಕ್ಕೀಗ ಒಂದೆರಡು ಅಥವಾ ಮೂರು ಒಣಮೆಣಸಿನ್ಕಾಯಿನ ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನಾವು ರಸಂ ರೆಡಿ ಮಾಡುವಾಗ ಉಪ್ಪನ್ನು ಅಲ್ಲಿ ಬಳಸಿರಲಿಲ್ಲ, ಹಂಗಾಗಿ ಒಗ್ಗರಣೆಗೆ ಉಪ್ಪು ನೋಡಿ ಚೆನ್ನಾಗಿ ಉಪ್ಪನ್ನು ಹಾಕ್ಕೊಳ್ಳಿ.
ಚೆನ್ನಾಗಿ ಮೆಣಸಿನ್ಕಾಯಿ ಎಲ್ಲ ಫ್ರೈ ಆದ ನಂತರ ಇದಕ್ಕೆ ರೆಡಿ ಮಾಡಿಟ್ಕೊಂಡಿರ್ತೀವಲ್ವ ಹುಣಸೆ ಹಣ್ಣಿನ ರಸ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಈ ರಸಂ ಪಾತ್ರೆಗೆ ಹಾಕ್ಬಿಟ್ಟು ಚೆನ್ನಾಗಿ ಒಂದೇ ಒಂದು ಕುದಿ ಬರೋವರೆಗೂ ಬಾಯ್ಲ್ ಮಾಡ್ಕೋಬೇಕು. ಈಗ ಒಂದು ಸ್ವಲ್ಪ ರುಚಿ ನೋಡ್ಕೊಳ್ಳಿ, ಏನಾದರೂ ಉಪ್ಪು ಕಡಿಮೆ ಇತ್ತು ಅಂತಂದರೆ ಉಪ್ಪನ್ನು ಸೇರಿಸ್ಕೊಳ್ಳಿ. ಇದಕ್ಕೀಗ ಒಂದು ಸ್ವಲ್ಪ ಬೆಲ್ಲನ ಹಾಕ್ಕೋಬೇಕು. ರಸಂಗಳಿಗೆ ಒಂದು ಸ್ವಲ್ಪ ಸಿಹಿ, ಉಪ್ಪು, ಖಾರ, ಹುಳಿ ಎಲ್ಲ ಇದ್ರೇ ರಸಂ ತುಂಬಾ ರುಚಿಯಾಗಿರುತ್ತೆ. ರಸಂನ ತುಂಬ ಬಾಯ್ಲ್ ಮಾಡೋದಕ್ಕೆ ಹೋಗಬೇಡಿ, ಒಂದೇ ಒಂದು ಕುದಿ ಬಂತು ಅಂದರೆ ರಸಂನ ಇಳಿಸ್ಕೊಂಬಿಡಿ. ಈಗ ಬಿಸಿ ಬಿಸಿ ಅನ್ನದ ಜೊತೆ ರಸಂ ರೆಡಿ.